ನಾವು ಮನೆ ಅಥವಾ ಸೈಟ್ ತೊಗೊಳ್ಬೇಕಾದ್ರೆ ಸರೌಂಡಿಂಗ್ ಏನೇನ ಚೆಕ್ ಮಾಡ್ಕೊಬೇಕಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ಬೇಕಾಗಿರೋ ಸೈಟ್ಗೆ ಹೋಗ್ಬೇಕಾದ್ರೆ ಕೆಲವು ಸಿಂಪ್ಟಮ್ಸ್ಗಳು ಭಗವಂತ ನಿಮಗೆ ಕೊಡ್ತಾನೆ. ನೀವು ಹೋಗ್ಬೇಕಾರೇನೆ ಒಂದು ಅಪಶಕನಗಳು, ಶಕುನಗಳು ಆ ಮೂಲಕವಾಗಿ ಪ್ರಕೃತಿ ನಿಮ್ಮ ಹತ್ರ ಮಾತಾಡುತ್ತೆ. ಸೊ ಪೋಲಿಸ್ ಸ್ಟೇಷನ್ ಅನ್ನುವಂಥದ್ದು ಮನೆ ಸುತ್ತಲೂ ಬರಬಾರ್ದು. ಅವ್ರು ಬಿಡುವಂಥ negativeenergy ಏನಾಗುತ್ತೆ, ಆ ಟೆಂಪಲ್ ಎನರ್ಜಿ ಪಾಸಿಟಿವ್ ಎನರ್ಜಿ ಬಂದು ಈ negativeenergy ಹಿಂಗೆ ಆಚೆ ಹೋಗ್ತಾ ಇರುತ್ತೆ. ಆ ಎನರ್ಜಿ ಬಂದು ನಿಮಗೆ ತುಂಬ ಪ್ರಾಸ್ಪೆರಿಟಿ ಆಗಲ್ಲ, ಮತ್ತು Health ಇಶ್ಯೂಸ್ ತರುವಂಥದ್ದು, ಈ ರೀತಿಯಾದ ತೊಂದರೆಗಳಾಗ್ತಾ ಇರುತ್ತೆ. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ ಅಂತ ಹೇಳಿ, Vedic and pyramid vastu expert. So ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಮನೆ ಅಥವಾ ಸೈಟ್ ತೊಗೊಳ್ಬೇಕಾದ್ರೆ ಸರೌಂಡಿಂಗ್ ಏನೇನ ಚೆಕ್ ಮಾಡ್ಕೊಬೇಕಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವೀಗೆಲ್ಲ ಬ್ಲೈಂಡಾಗಿ ಮನೆಗಳನ್ನ ಹಾಗಾಗಿ ತೊಗೊಂಡ್ಬಿಡ್ತೀವಿ, ತೊಗೊಂಡಾದ್ಮೇಲೆ ತುಂಬ ಸಫರ್ ಮಾಡ್ತೀವಿ, ಆಮೇಲೆ ಮಾರ್ಬಿಟ್ಟು ಹೊಟ್ಟೋಗ್ತೀವಿ ಅದೇ ಮನೇನ. ಸೊ ಏನೇನದು ನಾವು ನಮ್ಮ ಮೈಂಡಲ್ಲಿ ಇಟ್ಕೊಳ್ಬೇಕು ಒಂದು ಮನೆಯನ್ನು ತೊಗೊಳ್ಬೇಕಾದ್ರೆ ಅಂದರೆ, ಯಾವಾಗಲೂ ಮೊದಲಿಗೆ ನಾವು ನೋಡಬೇಕಾಗಿರೋ ಸೈಟ್ಗೆ ಹೋಗ್ಬೇಕಾದ್ರೆ ಕೆಲವು ಸಿಂಪ್ಟಮ್ಸ್ಗಳು ಭಗವಂತ ನಿಮಗೆ ಕೊಡ್ತಾನೆ. ನೀವು ಹೋಗ್ಬೇಕಾರೇನೆ ಒಂದು ಅಪಶಕನಗಳು, ಶಕುನಗಳು ಆ ಮೂಲಕವಾಗಿ ಪ್ರಕೃತಿ ನಿಮ್ಮ ಹತ್ರ ಮಾತಾಡುತ್ತೆ. ನೀವು ಯಾರಾದರೂ ಆಗಿರ್ಬೋದು. ಸೊ ಅದು ತಡೆ ಮಾಡ್ತಾ ಇರುತ್ತೆ, ಇಲ್ಲ ಒಂದೇ ರೀತಿಯಾಗಿ ಏನೋ ಎಲ್ಲ ಕನೆಕ್ಟಾಗಿ ಎಲ್ಲ ಚೆನ್ನಾಗಿ ಆಗ್ತಾ ಇರುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡಬೇಕಾಗಿ ಬರುತ್ತೆ. ಅದು ಪ್ರತಿಯೊಬ್ಬರಿಗೂ ನಡೆಯುತ್ತೆ. ನಾವು ಅದನ್ನು ಕೇಳೋದು ಇಲ್ಲ, ಅದನ್ನು ಫಾಲೋ ಮಾಡೋದು ಇಲ್ಲ. ಏ ಬಿಡು ಏ ಬಿಡು ಅಂತ ನಾವು ಹೊಟ್ಟೋಗ್ತೀವಿ. ಪ್ರಕೃತಿ ಪ್ರತಿಯೊಬ್ಬರನ್ನೂ ಕಾಪಾಡೋಕ್ಕೆ ಅದು ಸಿಂಪ್ಟಮ್ಸ್ ಕೊಡ್ತಾನೆ ಇರುತ್ತೆ. ನಾವು ಅದ್ರ ಮಾತು ಕೇಳಿದಾಗ ಖಂಡಿತ ನಮ್ಗೆ ಒಳ್ಳೇದಾಗತ್ತೆ. ಸೊ ಈಗ ನೆಕ್ಸ್ಟ್ ಸೈಟ್ ವಿಷಯಕ್ಕೆ ಬಂದರೆ, ಯಾವಾಗಲೂ ನೋಡಿ ಸೈಟು ಈ ಸುತ್ತಮುತ್ತಲು ಪೋಲಿಸ್ ಸ್ಟೇಷನ್ ಇರಬಾರ್ದು. ಯಾವುದೇ ರೀತಿ ಅದು ಪೋಲಿಸ್ ಸ್ಟೇಷನ್ ಹಿಂದ್ಗಡೆ ಮನೆ ಇರೋದು, ಇಲ್ಲ ಪೋಲಿಸ್ ಸ್ಟೇಷನ್ ಎದುರುಗಡೆ ಇರುವಂಥದ್ದು, ಸೈಡಲ್ಲಿ ಇರುವಂಥದ್ದು, ಈ ರೀತಿಯಾಗಿ ಯಾವುದೇ ಒಂದು ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಇವಾಗ ಒಂದು ಪೋಲಿಸ್ ಸ್ಟೇಷನ್ ನಾನೀಗಿದೆ ಅಂತಂದರೆ ಅದ್ರ ಸುತ್ತಲೂ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಆದರೂ ಯಾವುದೇ ರೀತಿಯಾದ ಬಿಲ್ಡಿಂಗ್ಸ್ ಇರಬಾರ್ದು. ಈಗ ಏನಾಗ್ತಿದೆ ಸಿಟಿಲಿ, ಪೋಲಿಸ್ ಸ್ಟೇಷನ್ ಮನೆ ಮಧ್ಯ, ರೆಸಿಡೆನ್ಸ್ ಮಧ್ಯ ಬರ್ತಾ ಇದೆ, ಓಕೆನಾ? ಈ ಎನರ್ಜಿ ಏನಾಗ್ತಿದೆ, ಆ ಪೊಲೀಸ್ ಸ್ಟೇಷನ್ಗೆ ಹೋಗೋರೆಲ್ಲ ಅಳ್ತಾರೆ, ಜಗಳ ಆಗುತ್ತೆ, ಕ್ರೈಮ್ಸ್ ಇರುತ್ತೆ, ತುಂಬ ನೋವಿರುತ್ತೆ. That is called negativity place ಅಲ್ವಾ? ಸೊ ಈ ರೇಡಿಯೇಷನ್ ಏನಾಗುತ್ತೆ, ನಮ್ಮ ಮನೆಗಳಿಗೂ ಸ್ಪ್ರೆಡ್ ಆಗುತ್ತೆ ಒಳಗಡೆಯಿಂದ ರೇಡಿಯೇಷನ್ ಅದು, ಓಕೆನಾ? ಈಗ ಹೇಗೆ ನೀವು ಫೋನ್ ರೇಡಿಯೇಷನ್ ಅಂತೀರಾ, ವೈಫೈ ರೇಡಿಯೇಷನ್ ಅಂತೀರಾ, ಈ ರೀತಿ ಎನರ್ಜಿ ಫೀಲ್ಡ್ ಅಂತ ಕರಿತೀವಿ, ಓಕೆನಾ? ಸೊ ಪೋಲಿಸ್ ಸ್ಟೇಷನ್ ಅನ್ನುವಂಥದ್ದು ಮನೆ ಸುತ್ತಲೂ ಬರಬಾರ್ದು. ಮತ್ತು ಟೆಂಪಲ್ಗಳು, ದೇವಸ್ಥಾನಗಳು ಕೂಡ ಮನೆ ಪಕ್ಕ ಅಕ್ಕಪಕ್ಕ ಕಟ್ಟಬಾರ್ದು. ಯಾಕಂದರೆ ದೇವಸ್ಥಾನದಲ್ಲಿ ಏನೋ ಜನಗಳೆಲ್ಲ ಹೋಗಿ ಅಳ್ತಿರ್ತಾರೆ, ಅವ್ರ ಕಷ್ಟಗಳನ್ನ ಶೇರ್ ಮಾಡ್ಕೊಳ್ತಿರ್ತಾರೆ. ಅಲ್ಲಿ ಹೋಗಿ ಅವ್ರ ನೆಗೆಟಿವಿಟಿ ಬಿಟ್ಟು ಅಲ್ಲಿರೋ ಪಾಸಿಟಿವ್ ಎನರ್ಜಿನ ತೊಗೊಳ್ತಿರ್ತಾರೆ ಟೆಂಪಲ್ ಎನರ್ಜಿಯಲ್ಲಿ, ಆಯಿತಾ? ಅವ್ರು ಬಿಡುವಂಥ negativeenergy ಏನಾಗುತ್ತೆ, ಆ ಟೆಂಪಲ್ ಎನರ್ಜಿ ಪಾಸಿಟಿವ್ ಎನರ್ಜಿ ಬಂದು ಈ negativeenergy ಹಿಂಗೆ ಆಚೆ ಹೋಗ್ತಾ ಇರುತ್ತೆ, ಓಕೆನಾ? ಹಿಂಗೆ ಆಚೆ ಹೋಗ್ಬೇಕಾದ್ರೆ ನಿಮ್ಗೆ ಅತ್ತ ಅಕ್ಕ ಅಕ್ಕಪಕ್ಕ ಮನೆ ಮಾಡ್ಕೊಂಡಿರ್ತೀರ, ಯಾರ್ಯಾರು ಸುತ್ತಮುತ್ತಲು ಇರ್ತೀರೋ ಅವ್ರಿಗೆಲ್ಲ negativeenergy ಹೋಗುತ್ತೆ. ಅದಕ್ಕೆ ಟೆಂಪಲ್ ಸುತ್ತಲ ಮನೆ ಕಟ್ಕೊಬೇಡಿ, ಮನೆ ಮಾಡಬೇಡಿ ಅಂತ ಹೇಳೋದು. ಸೊ ದಯವಿಟ್ಟು ಇದನ್ನೆಲ್ಲ ಮಾಡ್ಕೊಬೇಡಿ. ಸಪೋಸ್ ಏನಾದರೂ ಇನ್ನೊಂದು ಏನಂತಂದರೆ, ಈಗ ಸ್ಮಶಾನಗಳು ಏನಾಗುತ್ತೆ, ನಾವು ಎಷ್ಟೊಂದು ಕಡೆ ಹೋದಾಗ ದೊಡ್ಡ ದೊಡ್ಡ ಲ್ಯಾಂಡ್ ಲಾರ್ಡ್ಸ್ ಏನು ಮಾಡ್ಕೊಂಡಿರ್ತಾರೆ ಅಂದರೆ, ಮನೆ ಹತ್ರನೇ ತಂದೆ ತಾಯಿ ಲ್ಯಾಂಡ್ ಕೊಟ್ಟಿದ್ದಾರೆ, ತಂದೆ ತಾಯಿಯಿಂದ ನಾವು ಬದುಕ್ತಾ ಇದೀವಿ ಅಂತ ಹೇಳಿ ಮನೆ ಪಕ್ಕದಲ್ಲೇ ಅವ್ರದನ್ನ ಸಮಾಧಿಗಳನ್ನ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ನಾವು ಹೋಗ್ತಾ ಬರ್ತಾ ಆ ಸಮಾಧಿನ ನೋಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ, ಓಕೆನಾ? ಸೊ ಯಾವ್ದು ಈ ಥರ ಮನೆ ಹತ್ರನೇ ಹಾಕೊಳ್ಳೋದ್ರಿಂದನೂ ನಿಮಗೆ ತುಂಬ ತೊಂದರೆಗಳಾಗತ್ತೆ. ಆ ಎನರ್ಜಿ ಬಂದು ನಿಮಗೆ ತುಂಬ ಪ್ರಾಸ್ಪೆರಿಟಿ ಆಗಲ್ಲ, ಮತ್ತು Health ಇಶ್ಯೂಸ್ ತರುವಂಥದ್ದು, ಈ ರೀತಿಯಾದ ತೊಂದರೆಗಳಾಗ್ತಾ ಇರುತ್ತೆ. ಸೊ ನಿಮಗೆ ಏನಾದರೂ ಈ ರೀತಿ ತೊಂದರೆಗಳಾಗ್ತಿದೆ, ನೀವು ಮಾಡ್ಕೊಂಡಿದ್ದೀರಾ ಮೇಡಮ್, ಸೊಲ್ಯೂಷನ್ ಏನು ಅಂದರೆ ಖಂಡಿತ ನಮ್ಮಲ್ಲಿ ಸೊಲ್ಯೂಷನ್ ಇದೆ, ಸೈಂಟಿಫಿಕ್ ಸೊಲ್ಯೂಷನ್ ಇದೆ. ಯಾವುದೇ ರೀತಿಯಾದ ಡೆಮಾಲಿಷನ್ ಇಲ್ದಿರ ನಾವು ಸೊಲ್ಯೂಷನ್ ಮಾಡ್ಕೊಡ್ತೀವಿ. ಸೊ ಕೆಳಗಡೆ ಇರುವ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ಮಲ್ಲಿ ಯಾವುದೇ ಎಲ್ಲ ರೀತಿಯಾದ vastu, commercial vastu, building vastu, residential vastu ಮತ್ತು ಸೈಂಟಿಫಿಕ್ ವಾಸ್ತು ಖಂಡಿತ ಮಾಡಿಕೊಡ್ತೀವಿ. ಸೊ ನೀವು ದಯವಿಟ್ಟು if you like this video ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ರೇ ಫ್ಯಾಮಿಲಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ ಆಗಲಿ. ಮತ್ತು ನಿಮ್ಗೇನಾದರೂ ಗೈಡೆನ್ಸ್ ಬೇಕೆಂದರೆ ಕಮೆಂಟ್ ಮಾಡಿ, ಖಂಡಿತ ನಾವು ರಿಪ್ಲೈ ಮಾಡ್ತೀವಿ. ಸೊ ಧನ್ಯವಾದಗಳು.